ಎಲ್ಲರಿಗೂ ನಮಸ್ಕಾರ. ಅಂಕಿತ ಗುರು ಜಗನ್ನಾಥ ವಿಠಲ. ಹಾಡು ವಾದಿರಾಜ ಸುರರಾಜ ತಾನ. ವಾದಿರಾಜ ಸುರರಾಜ ತಾನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ವಾದಿರಾಜ ಸುರರಾಜ ತಾನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ಮೇದಿನಿ ಸುರರಿಗೆ ಮೋದ ಕೊಡೋದಕ್ಕೆ ಸಾಧ್ವಿಯೊಳಗೆ ನಿಂತಿಹನದಕ್ಕೆ, ಸ್ವಾದಿಯೊಳಗೆ ನಿಂತಿಹನದಕ್ಕೆ. ವಾದಿರಾಜ ಸುರರಾಜ ತಾನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ರುಜಗಣದೊಡೆಯನು ತ್ರಿಜಗಾಧೀಶನು ಭುಜಗಾಂಚಿತನಾದ್ಯಾಕೆ? ರುಜಗಣದೊಡೆಯನು ತ್ರಿಜಗಾಧೀಶನು ಭುಜಗಾಂಚಿತನಾದ್ಯಾಕೆ? ಭಜಿಸುವ ಜನ ಭೂಭುಜ ತಾನೆನಿಸಿ ಅಜನ ಪದ ತಾ ಸೇರೋದಕ್ಕೆ. ಭಜಿಸುವ ಜನ ಭುಜ ತಾನೆನಿಸಿ ಅಜನ ಪದ ತಾ ಸೇರೋದಕ್ಕೆ. ವಾದಿರಾಜ ಸುರರಾಜ ತನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ಸುರತತಿ ಸನ್ನುತ ಸರಸಿಜ ಭವ ಪದ ಕರಹನು ನರನನ್ನದ್ಯಾಕೆ? ಸುರತತಿ ಸನ್ನುತ ಸರಸಿಜ ಭವ ಪದ ಕರಹನು ನರನನ್ಯಾಕೆ? ಧರೆ ಸುರರಿಗೆ ತನ್ನ ಕುರುಹನು ತಿಳಿಸಿ ಪರಿಪರಿ ಮಹಿಮೆಯ ತೋರಿಸಿದದಕ್ಕೆ. ಧರೆ ಸುರರಿಗೆ ತನ್ನ ಕುರುಹನು ತಿಳಿಸಿ ಪರಿಪರಿ ಮಹಿಮೆಯ ತೋರಿಸಿದದಕ್ಕೆ. ವಾದಿರಾಜ ಸುರರಾಜ ತನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ವೀತ ಭಯನು ತಾನೀತರ ಜಗದಿ ಯಾತಕೆ ಯತಿಯಾದ? ವೀತ ಭಯನು ತಾನೀತರ ಜಗದಿ ಯಾತಕೆ ಯತಿಯಾದ? ದಾತ ಗುರು ಜಗನ್ನಾಥ ವಿಠಲ ಗುಣಖ್ಯಾತಿಯ ತಾ ಮಾಡಿದ. ದಾತ ಗುರು ಜಗನ್ನಾಥ ವಿಠಲ ಗುಣ ಖ್ಯಾತಿಯ ತಾ ಮಾಡಿದ. ವಾದಿರಾಜ ಸುರರಾಜ ತನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ? ಮೇದಿನಿ ಸುರರಿಗೆ ಮೋದ ಕೊಡೋದಕ್ಕೆ ಸ್ವಾದಿಯೊಳಗೆ ನಿಂತಿಹನದಕ್ಕೆ, ಮೇದಿನಿ ಸುರರಿಗೆ ಮೋದ ಕೊಡೋದಕ್ಕೆ, ಸ್ವಾದಿಯೊಳಗೆ ನಿಂತಿಹನದಕ್ಕೆ ಅದಕ್ಕೆ. ವಾದಿರಾಜ ಸುರ ರಾಜ ತಾನಾದರೆ ಮೇದಿನಿಯೊಳಗಿಹನ್ಯಾಕೆ ಯಾಕೆ, ಮೇದಿನಿಯೊಳಗಿಹನ್ಯಾಕೆ ಯಾಕೆ, ಮೇದಿನಿಯೊಳಗಿಹನ್ಯಾಕೆ ಯಾಕೆ. ಧನ್ಯವಾದಗಳು.